ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Colors Kannada ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂಥ ಕರಿಮಣಿ ಧಾರಾವಾಹಿಯು ಇತ್ತೀಚೆಗೆ ಕೊನೆಯಾಗಿದೆ. ಇನ್ನು ಧಾರಾವಾಹಿ ಮುಗಿದ ಬಳಿಕ ಧಾರಾವಾಹಿಯಲ್ಲಿ ಜೋಡಿಯಾಗಿದ್ದಂತಹ ಸಾಹಿತ್ಯ ಕರ್ಣ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಆ ಗುಡ್ ನ್ಯೂಸ್ ಏನು ಅಂತ ಈ ವಿಡಿಯೋ ಮೂಲಕ ತಿಳಿಸ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ನು ಕರಿಮಣಿ ಧಾರಾವಾಹಿಯಲ್ಲಿ ಕರ್ಣನ ಪಾತ್ರಕ್ಕೆ ಜೀವ ತುಂಬಿದಂಥ ನಟನ ಹೆಸರು ಬಂದು ಅಶ್ವಿನ್ ಹೆಚ್. ಇನ್ನು I T ಉದ್ಯೋಗಿಯಾಗಿದ್ದಂಥ ಅಶ್ವಿನ್ ರವರು ಒಂಬತ್ತು ವರ್ಷಗಳ ಕಾಲ ಕಾದ ನಂತರ ತೆರೆ ಮೇಲೆ ನಾಯಕ ನಟನಾಗಿ ಗುರುತಿಸಿಕೊಂಡಿದ್ದಾರೆ. ಇನ್ನು ಸಿಕ್ಕಂಥ ಅವಕಾಶವನ್ನು ಬಳಸಿಕೊಂಡಂಥ ನಟ ಕರ್ಣ ಎಲ್ಲರ ಮನೆ ಮನಸ್ಸನ್ನ ಗೆದ್ದಿದ್ದಾನೆ. ಇನ್ನು ಹೊಸ ಪಾತ್ರಗಳ ಮೂಲಕ ಎಂಟ್ರಿ ಕೊಟ್ಟಂಥ ಸಾಹಿತ್ಯ ಅಂತಲೇ ಹೇಳ್ಬೋದು. ಕರ್ಣ ಧಾರಾವಾಹಿಯಲ್ಲಿ ಸ್ಪಂದನಾ ಸೋಮಣ್ಣ ಅವರು ನಾಯಕಿಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಫ್ಯಾಮಿಲಿ ಬಾಂಡಿಂಗ್ನಂತೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕತೆ ಸಾಗ್ತಾ ಇತ್ತು. ಇದೀಗ ಕತೆ ಅಂತ್ಯವಾಗಿದೆ. ಇದೀಗ ಕೊನೆ ದಿನದ ಶೂಟಿಂಗ್ ವೇಳೆ ಎಲ್ಲ ನಟ ನಟಿಯರು ಕೂಡ ಭಾವುಕರಾಗಿದ್ದರು. ಇನ್ನು ಧಾರಾವಾಹಿ ಮುಗಿದ ಬಳಿಕ ನಾಯಕನಟಾಗಿ ಕಾಣಿಸಿಕೊಂಡಿದ್ದಂಥ ಅಶ್ವಿನ್ ರವರು ಮತ್ತೆ ಸಿಗೋಣ, ಎಲ್ರಿಗೂ ಧನ್ಯವಾದಗಳು, ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೇನೆ ಅಂತ ಬರೆದುಕೊಂಡಿದ್ದಾರೆ. ಇನ್ನು ಸ್ಪಂದನಾ ಸೋಮಣ್ಣ ಕೂಡ ನಾನು ನಿಮಗೆ ಪೋಸ್ಟ್ ಮಾಡೋದ್ರ ಮೂಲಕ ವಿದಾಯವನ್ನು ಹೇಳೋದಿಲ್ಲ, ಇದು ನನಗೆ ಹೃದಯಕ್ಕೆ ತುಂಬ ಹತ್ತಿರವಾದಂಥ ಪಾತ್ರ, ಈ ಪಾತ್ರವನ್ನು ನಾನು ಆನಂದಿಸುತ್ತಲೇ ಬಂದಿದ್ದೇನೆ, ನಿಮಗೆ ಧನ್ಯವಾದಗಳನ್ನು ತಿಳಿಸಿದರೆ ಅದು ಸಣ್ಣ ಪದವಾಗಬಹುದು. ಹಾಗೆಯೇ ಇಷ್ಟು ದಿನಗಳ ಕಾಲ ನನ್ನ ತಂಡದಿಂದ ನಾನು ಎಲ್ಲವನ್ನ ಕಲಿತಿದ್ದೇನೆ, ಇನ್ನು ಕಲಿಯುವುದು ಬಾಕಿ ಇದೆ. ಹಾಗೆಯೇ ಇಷ್ಟು ದಿನಗಳ ಕಾಲ ನನ್ನ ಮೇಲೆ ಯಾವ ರೀತಿ ನಿಮ್ಮ ಪ್ರೀತಿ ತೋರಿಸ್ತಿದ್ರೋ ಅದೇ ರೀತಿ ನಿಮ್ಮ ಪ್ರೀತಿಯನ್ನು ಮುಂದೆನೂ ಕೂಡ ತೋರಿಸಿ, ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೇನೆ. ಇಷ್ಟು ದಿನಗಳ ಕಾಲ ನಿಮ್ಮನ್ನು ರಂಜಿಸಿದ ನನಗೆ ತುಂಬ ಖುಷಿ ಆಗ್ತಾ ಇದೆ. ಮತ್ತೆ ಮುಂದಿನ ಪ್ರಾಜೆಕ್ಟ್ಗಳಲ್ಲಿ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೇನೆ ಅಂತ ನಟಿ ಸ್ಪಂದನಾ ಸೋಮಣ್ಣ ಕೂಡ ಬರೆದುಕೊಂಡಿದ್ದಾರೆ. ಈ ರೀತಿಯಾಗಿ ಕರ್ಣ ಸಾಹಿತ್ಯ ಇಬ್ಬರು ಕೂಡ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಮುಂದೆ ಬರುವಂತಹ ಹೊಸ ಧಾರಾವಾಹಿಯಲ್ಲಿ ಇವರೇ ಜೋಡಿಯಾಗಿ ಮತ್ತೆ ಬರ್ತಾರಾ ಅಂತ ಕಾದು ನೋಡಬೇಕಾಗಿರುವಂಥದ್ದು. ಮತ್ತೆ ಯಾವುದಾದ್ರೂ ಹೊಸ ಧಾರಾವಾಹಿಯಲ್ಲಿ ಇವರೇ ಜೋಡಿಯಾಗಿ ಬರಬೇಕು ಅಂತ ನಿಮಗೂ ಕೂಡ ಅನಿಸಿದ್ರೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.